ಹೆಂಗಿದೆ ಅವ್ರಿದು?
75,000 75,000.
75,000 ಒಂದು. ಎಷ್ಟು ಹಲ್ಲು?
ಎರಡಲ್ಲ.
ಎರಡಲ್ಲು. ಬೀದೂರಿಗೆ ಸರಿ ಇದೆ, ಅದನ್ನು ಬೀದೂರಿ. 75,000 ಅದು?
ಎರಡು 75,000 ಹೇಳ್ತಾ ಇದ್ದೀವಿ.
ಎರಡು 75,000. ವಾವ್. ಎಷ್ಟಲ್ಲ?
ಎರಡಲ್ಲ.
ಎರಡಲ್ಲ. ಎರಡು 75,000 ಅಂತ ನೋಡ್ರಿ. ಹಳ್ಳಿಕಾರ ಎತ್ತುಗಳು ಇದು, ಬೀಜದೋರಿಗಳು. ತಾಳಿ ತೋರಿಸ್ತೀನಿ. ಏ ಎಷ್ಟು? 75,000 ಕೊಡ್ತಾರಲ್ರಿ. ಆದರೆ ಸುಳಿ ಪಳಿ ಹೆಂಗಿದೆಯೋ?
ಏನಿಲ್ಲ.
ಹಾಂ
ಏನಿಲ್ಲ, ಸುಳಿ ಗಿಳಿ ಏನಿಲ್ಲ.
ಹಾಂ. ಇವ್ರದ್ದು ಇದು, ಇವ್ರದ್ದು ಹೆಂಗೆ ಸಮಯ ಹೆಂಗೆ ದೇವರು? ಹಾಂ, ಡಬ್ಬೈ ಅಂದರೆ 70,000. ಎಷ್ಟಲ್ಲ? ಹಾಂ,
ಎರಡಲ್ಲ ಎರಡಲ್ಲ.
ಎರಡಲ್ಲ. ಇದು ಸಿಂಗಲ್ 75,000 ಅಂತ. ಆಯ್ತಾ? ಆಯ್ತೇನಪ್ಪ? ಇವರು ಹಳ್ಳಿಕಾರ? ಎಲ್ಲ ಕರುಗಳದ ಇಲ್ಲಿ. ಒಳ್ಳೆ ಓರಿನೇ ಇಲ್ಲ. ಈ ಜೊತೆ ಇದೆ ನೋಡಿ. ಹೆಂಗಣ್ಣ ಹಸ ಇದು?
ಅದು 35,000.
35,000 ಕರನು?
ಕರ.
ಯಾವ ಕರ? ಹೆಣ್ಗರ. ಎಷ್ಟನೇ ಸೂಲದು?
ಎರಡನೇ ಸೂಲು.
ಎರಡನೇ ಸೂಲು. ಎಷ್ಟು ಹಾಲು ಕೊಡುತ್ತೆ?
1.5 ಲೀಟ್ರ್.
ಕರುಗ್ ಬಿಟ್ಟು. ಇದೇ ಕರು ನೋಡಿ.
ఉండు ఉండు
అడిగాడు, నువ్వే అడిగాడు.
చెప్పాలా?
ನಮಸ್ಕಾರ. ಎಷ್ಟು ಅಣ್ಣ ಜೊತೆ?
ಸ್ವಾಮಿ, 1.10 ಹೇಳ್ತಾ ಇದ್ದೆ.
ಹಾಂ
1.10 ಹೇಳ್ತಾ ಇದ್ದೆ. ಮಡುಕ್ತೂರಲ್ಲಿ ತಂದಿರೋದು ನಾನು.
ಹಾಂ,
ಈಗ ಬರೀ 88 ಹೇಳ್ತಾ ಇದ್ದೀನಿ.
88 ಹೇಳ್ತಾ ಇದೀಯಾ?
88 ಹೇಳ್ತಾ ಇದ್ದೀನಿ. ಏನು ಮಾಡೋಣ?
ವ್ಯಾಪಾರ ಇನ್ನು ಅಲ್ಲೇ ಆಗಿಲ್ಲ.
ವ್ಯಾಪಾರ ಅಲ್ಲ ಹಾಕಿಲ್ಲ. ಅಲ್ಲ.
ಹಾಂ, ಚೆನ್ನಾಗವೆ ಜೊತೆ. ಯಜಮಾನ್ರು ವ್ಯಾಪಾರ ಮಾಡ್ತಾವ್ರಾ? ನೀವು ಯಾವ್ರವರು?
ಚಿಕ್ಕಬಳ್ಳಾಪುರ.
ಇಲ್ಲೇ ನಮ್ಮ ಕರ್ನಾಟಕನ? ಚೆನ್ನಾಗವೆ ನೋಡಿ. ವ್ಯಾಪಾರ ಗಿಟ್ಟಿದ್ರೆ ನೋಡಿ.
ಕಾಲಿಲ್ಲ.
ಹಾಂ, ಕಾಲೇನಾಗಿದೆ?
ಸ್ವಾಮಿ.
ಮೀನು ಗೊತ್ತಾಗಲ್ಲ ಬಿಡಿ ಸರ್.
ಹೇಳು ಗುರು, ನಾನು ಬೆಳೆದಿರೋದು.
వాళ్ళు ಮನೆ
ಹಾಂ, ಅದು ಕೆಳಗಡೆ ಎಲ್ಲ ಓಡಾಡಿದ್ದೀನಿ ಹಸುಗಳಲ್ಲಿ, ಅದು ಚಿಕ್ಕ ಮಗು ಇದ್ದಾಗ.
ప్రచారం చేస్తాడే జీవాలు ఎవరు జీవాలు ఇప్పుడు కట్టే తక్కువ వాళ్ళు.
ಏನು ಕಾಲಾಗಿದೆ ತೋರ್ಸೋ ಕಾಲಲ್ಲಿ? ಹತ್ತು ಕಡೆದಾ ನೋಡ, ನಾನು ಹೇಳ್ಬಿಟ್ಟೆ ಟಕ್ ಅಂತ.
ఏయ్ ఏయ్
ನಿನಗೂ ಅನುಭವ ಇದೆಯಾ?
ಹಾಂ, ಎಡಗಾಲು ನೋಡದು ಏಟ್ ಬಿದ್ದೈತದು ನೋಡ್ರೆ.
ఏయ్
ಹೆಂಗೆ ಹೇಳ್ತೀನಿ, ಪರವಾಗಿಲ್ಲ ರೈತ ಅಂತೀಯಾ? ಇದು ಹೆಂಗೆ ಗುರು?
65 ಸರ್.
ಹಾಂ, 65 ಜೊತೆ.
65.
ಚೆನ್ನಾಗಿ ಸಾಕಿಲ್ಲ, ಮೇವು ಹಾಕಿಲ್ಲ ಇದಕ್ಕೆ.
ఏయ్.
ಏ ನಿನ್ಗೇನೋ ಕೆಲಸ ನಾಯಿ ಸ್ವಾಮಿ, ನಾರಾಯಣ ಸ್ವಾಮಿ ಬಂದ್ಬಿಟ್ಟವ ನೀನು. ಎಲ್ಲ ಸಿಂಗಲ್ ಸಿಂಗಲ್ ಇಟ್ಕೊಂಬಂದವ್ರು ಹುಡುಗರು. ಹಿಂಗೆ ಮರಿ ಬಂದ್ಬಿಟ್ಟಿದೆ. ಏನಾ ನಿನ್ನ ಹೆಸರು?
ಅನಿಲ್.
ಹಾಂ, ಅನಿಲ್.
ಅನಿಲ್.
ಎಷ್ಟನೇ ಕ್ಲಾಸು?
6ನೇ ಕ್ಲಾಸ್.
6ನೇ ಕ್ಲಾಸ್. ಹಾಂ, ತೊಗೊಂಡಾಯ್ತು. ನಿಂದೇನಾ ಇದು? ಒಂದೇನಾ ತಂದಿರೋದು? 4 ತಂದಿದ್ದೀರಾ? ಯಾರು ನಿನ್ನ ಜೊತೆ ಬಂದಿರೋದು?
ಅಪ್ಪ.
ಯೋ ನಿಮ್ಮಪ್ಪನಾ? ಹೆಂಗೆ ಸಮಯ ಎಲ್ಲ ಓರಿಗಳಾ?
ಅದೊಂದು ಹೆಣ್ಣು, ಅದೊಂದು ಹೆಣ್ಣುದು, ಅದು ವರೆ, ಇವು ವರೆ.
ಹಾಂ, ಹೆಣ್ಣು ಎಷ್ಟದು?
ಅದು 16.5 ಹೇಳ್ತೇವೆ.
16.5. ಇವು
ಅದು 28, ಇವು 32.
28. ಇವು ಜೊತೆ 32. ನೋಡಿ ಇಲ್ಲಿ ಟ್ರೈಲ್ ತೋರ್ಸವ್ರೆ. ಹಾಂ, ಅದೆಷ್ಟು ತಿಂಗಳದು ಅದು?
ಅದೊಂದು ವರ್ಷ ಆಗಿರ್ತದೆ, ವರ್ಷ ಆಗಿರ್ತದೆ.
ಹಾಂ, ವರ್ಷ ಆಗಿಲ್ಲ, ಸುಮ್ಮನೆ ಇರೋ. ಹಾಂ, 7 ತಿಂಗಳೂ ಆಗಿಲ್ಲ.
ಏನು ಗ್ಯಾಪ್ ಆಯ್ತಾ ಚಿಂತಾಮಣಿ?
ಓ ನೆನಪಿದೆ ಆಯ್ತು ಸ್ವಾಮಿ.
ಚಿಂತಾಮಣಿ ಗ್ಯಾಪ್ ಆಯ್ತಾ? ಹಾಂ, ಬಂದಿದ್ದಾರೆ ಚಿಂತಾಮಣಿಕೋ ಯಾವಾಗನೂ ಇಲ್ಲ.
ಬರ್ತಾನೆ ಇರ್ತೀನಿ. ವರ್ಷ ಆಗೋಯ್ತು ಬಂದು.
ಹಾಂ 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 ಹಾಂ, ನೋಡ್ಕೊಂಡು ಹೋಗ್ಲಿ.
ಎಲ್ಲ ಫಾರಿನ್ ಹೊಟ್ಟೋಗಿದ್ದೆ ನಾನು.
ಹೌದಾ?
ಹಾಂ, ನಿಮ್ಮ ಸಮಯ ಏನು ರೇಟ್ ದೇವರು?
ಹೌದಣ್ಣ, ನಮಸ್ಕಾರ. ಅದು ಬಂದು 31,000, ಇವು ಬಂದು 35,000.
ಅದು 31,000.
31,000 ಅದು 35,000, 5 16,500.
ಇವು ಜೊತೆ ಜೊತೆ 35. ಇದು 16. ಎಲ್ಲ ಗಂಡ ಐಕ್ಳು.
ಎಲ್ಲ ಹೆಣ್ಗರ ಸ್ವಾಮಿ ಇವು, ಹೆಣ್ಗರ, ಹೆಣ್ಗರನೇ ಇವು ಎಲ್ಲ ಹೆಣ್ಗರನೇ, ಹೆಣ್ಗರ.
ಇವು ಹೆಣ್ಗರಣ? ಅದೂನು ಕೊನೆಗೆ ಏನು ರೇಟ್ ಬಿಡ್ತೀಯ ಅದು?
ವಾಟ್ಗಲ್ ಜಾತ್ರೆನಾಗ 25,000 ಸ್ವಾಮಿ ಅದು ದೇವ್ರೆ. ವಾಟ್ಗಲ್ ಜಾತ್ರೆ ತಗೊಂಡಿರೋದು 25,000.
ಒಂದಿದಾ?